ಕನಕಪುರ ನಗರದ ಹಳೆಯ ಅಯ್ಯಪ್ಪ ಸ್ವಾಮಿ ದೇವಾಲಯದ ಬಳಿ ನೂತನವಾಗಿ ನಿರ್ಮಿಸಲಾಗಿದ್ದ ತಂಗುದಾಣವನ್ನು ಸಂಸದ ಡಿ.ಕೆ. ಸುರೇಶ್ ಅವರು ಲೋಕಾರ್ಪಣೆ ಮಾಡಿದರು. ಸಂಸದರ ಪ್ರದೇಶಾಭಿವೃದ್ಧಿ ನಿಧಿಯಿಂದ ನಿರ್ಮಿಸಲಾಗಿದ್ದ ತಂಗುದಾಣವನ್ನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯರಾದ ಡಿ.ಕೆ. ಸುರೇಶ್ ರವರು ಲೋಕಾರ್ಪಣೆ ಮಾಡಿದರು. ಒಟ್ಟು 12 ಲಕ್ಷ ವೆಚ್ಚದಲ್ಲಿ ಅತ್ಯಾಧುನಿಕವಾಗಿ ನಿರ್ಮಿಸಲಾಗಿರುವ ಈ ತಂಗುದಾಣವು ಸಾರ್ವಜನಿಕರ ಸೇವೆಗೆ ಅರ್ಪಿಸುವ ಮೂಲಕ ಈ ತಂಗುದಾಣವು ವಿಶೇಷವಾಗಿ ಸೋಲಾರ್ನಿಂದ ರಾತ್ರಿಯ ವೇಳೆ ಜನಸಾಮಾನ್ಯರಿಗೆ ಬೆಳಕನ್ನು ನೀಡುವುದರ ಜೊತೆಗೆ ಇದರಲ್ಲಿ ಕುಳಿತ ಪ್ರಯಾಣಿಕರು ತಮ್ಮ ಮೊಬೈಲ್ ಅನ್ನು ಸೋಲಾರ್ ವಿದ್ಯುತ್ ಮೂಲಕ ರೀಚಾರ್ಜ್ ಮಾಡಿಕೊಳ್ಳಬಹುದಾಗಿದೆ. ಹಾಗೆಯೇ ಇಲ್ಲಿ ಕುಳಿತುಕೊಳ್ಳುವ ಪ್ರತಿಯೊಬ್ಬರ ಬಗ್ಗೆ ಮಾಹಿತಿ ಸಂಗ್ರಹಿಸಲು ಸಿಸಿ ಕ್ಯಾಮೆರಾ ಕೂಡ ಅಳವಡಿಸಲಾಗಿದೆ. ತಂಗುದಾಣದ ಮೇಲ್ಭಾಗದಲ್ಲಿ ಗಡಿಯಾರವನ್ನು ಸಹ ಹಾಕಲಾಗಿದೆ ಎಂದು ಸಂಸದ ಡಿ.ಕೆ. ಸುರೇಶ್ ಅವರು ಮಾಧ್ಯಮದವರಿಗೆ ತಿಳಿಸಿದರು. ಹಾಗೆಯೇ ಸಂಸದರ ಪ್ರದೇಶಾಭಿವೃದ್ಧಿ ನಿಧಿಯಿಂದ ಒಟ್ಟು 80 ತಂಗುದಾಣಗಳನ್ನು ನಿರ್ಮಿಸಲಾಗಿದೆ. 12 ಲಕ್ಷ ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ಈ ತಂಗುದಾಣದಲ್ಲಿ ಇದರಲ್ಲಿ ಕುಳಿತುಕೊಳ್ಳುವವರು ಸುರಕ್ಷಿತವಾಗಿರಲು ಇದರ ಜವಾಬ್ದಾರಿಯನ್ನು ಪೊಲೀಸ್ ಇಲಾಖೆಯ ಸರ್ಕಲ್ ಇನ್ಸ್ಪೆಕ್ಟರ್ ಮಿಥುನ್ ಶಿಲ್ಪಿಯವರಿಗೆ ವಹಿಸಲಾಗಿದೆ. ಈ ಸಂದರ್ಭದಲ್ಲಿ ಕನಕಪುರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಆರ್ ಕೃಷ್ಣಮೂರ್ತಿ, ನಿರ್ದೇಶಕರಾದ ಈಶ್ವರ್, ಬಿಡಿಸಿ ಬ್ಯಾಂಕಿನ ಅಧ್ಯಕ್ಷರಾದ ಎಂಡಿ ವಿಜಯದೇವ್, ಕೆಎನ್ ದಿಲೀಪ್, ವಕೀಲರಾದ ರಾಮಚಂದ್ರಪ್ಪ, ನೀಲಿ ರಮೇಶ್, ರೋಹಿಣಿ ಪ್ರಿಯಾ, ನಗರಸಭಾ ಸದಸ್ಯರಾದ ಲಕ್ಷ್ಮೀದೇವಮ್ಮ ಸೇರಿದಂತೆ ಎಲ್ಲ ನಗರಸಭಾ ಸದಸ್ಯರು ಹಾಗೂ ಕಾಂಗ್ರೆಸ್ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮಠದೂರಲ್ಲಿ ಇತ್ತೇನೋ? ಮಠದೂರಲ್ಲಿ ಇಲ್ಲ, ಹಿಂಗೆ ನಿಂತ್ಕೊಳ್ಳಿ ಸರ್. ಸ್ವಲ್ಪ ಹಿಂಗೆ ಸೈಡ್
ಹೇಳ್ತೀನಿ. ಸರಿ ಸರ್. ಕಂಪ್ಲೀಟ್ ಎಂಟೈರ್ ರಾಮನಗರದಲ್ಲಿ ಒಂದು 60 ಕಡೆ ಏನೋ ಇದೆ. 40, 60 ಇದೆ. ಎಲ್ಲ ನಿಮ್ಮ ಎಸ್ಪಿಗೆ ಕೊಟ್ಬಿಡ್ತೀನಿ, ನೀವೆಲ್ಲ ಕಂಟ್ರೋಲ್ ಮಾಡ್ಕೊಳ್ಳಿ ಎಲ್ಲ ಪೂರ್ತಿ. ಸರಿ ಸರ್. ಹೊರಗಡೆ ಒಂದು ಕ್ಯಾಮ್ರಾ ಇದೆ, ಒಳಗಡೆ ಒಂದಿದೆ, ಸೋಲಾರ್ ಲೈಟ್ ಇದೆ.
ಹೌದು ಸರ್.
ಸ್ವಲ್ಪ ಆಲ್ಟ್ರೇಷನ್ ಇದೆ, ನೆಕ್ಸ್ಟ್ ಮಾಡೋಕ್ ಮಾಡ್ಬೇಕು.
ಮೈನ್ ರೋಡಲ್ಲಿ ಒಂದೂ ಇಲ್ಲ ಸರ್, ಮೈನ್ ರೋಡಲ್ಲಿ ಒಂದೂ ಇಲ್ಲ. ಸುಮ್ಮನೆ ಇದಕ್ಕೆ ಟೆಂಪ್ರರಿಗೆ ಹಾಕೋರು ಸರ್ ನೋಡೋಕ್ಕೆ ನಮ್ಮ ಊರಲ್ಲೂ.
ನೀನೆಲ್ಲ ನನ್ನ ಪರವಾಗಿ ಬರ್ದು ಕೆಲ್ಸ
ಅಲ್ಲ ಸರ್, ಅದಕ್ಕೆ ನೀವು ಮನಸ್ಸು ಮಾಡಿದ್ರೆ ಒಂದು ಸೆಕೆಂಡ್ಗೆ ಆಯ್ತದೆ.
ಆಯ್ತವೆ.
ಏನಾನ ಮಾಡ್ತೀರಿ, ಆ ಸರ್ಕಲ್ಗಾರ ಹಾಕ್ಸ್ಕೊಡಿ ಒಂದೇ ಎರಡು ಡಬಲ್ಲಿ
ಇಲ್ಲಿಂದ ಒಂದು ಸ್ಟ್ರೀಟ್ ಲೈಟ್ಸ್ ಬೇಕು ಸರ್, ಇಲ್ಲಿಂದ ಒಳಗಂಟ ಒಂದು ಸ್ಟ್ರೀಟ್ ಲೈಟ್ಸ್
ಇದೆ ಸರ್.
ಸರ್. ಮುಂದೆ
ಎಲ್ಲರೂ ಬಂದ್ಬಿಡಿ, ಅವ್ರು ಒಬ್ಬರೇ ಇರ್ತಾರೆ. ಎಲ್ಲರೂ ಬಂದ್ಬಿಡಿ ಹಿಂದೆ ಸರ್, ಹಿಂದೆ ಬಂದ್ಬಿಡಿ. ಇಲ್ಲ ಒಂಚೂರು ಬೇರೆ ಏನಕ್ಕೂ ಬೇಕು ಅದಕ್ಕೆ. ಬೇಡ ಬೇಡ, ಒಂದು ಫೋಟೋ ತೆಗೆದ್ಬಿಡ್ತಾರೆ, ಅದು ಆಮೇಲೆ ಮಾತಾಡ್ತಾರೆ. ಸ್ವಾಮಿ ಎಲ್ಲಾರು ತೆಗ್ಸ್ಬಿಟ್ಟು ಫುಲ್ ಬರುವಂಗೆ ಒಂದು ಸಿಂಗಲ್ ಫೋಟೋ. ಎಲ್ಲರೂ ಹಿಂದೆ ರೆಡಿ.
ಇದು ಒಟ್ಟು ನನ್ನ ಲೋಕಸಭಾ ಕ್ಷೇತ್ರದಲ್ಲಿ 80 ಸ್ಥಳಗಳಲ್ಲಿ ಮಾಡಲಿಕ್ಕೆ ಈಗಾಗಲೇ ಲೋಕಸಭಾ ಸದಸ್ಯರ ಅನುದಾನದಲ್ಲಿ ಮಾಡಿದ್ದೀವಿ. ಅದರಲ್ಲಿ 60 ಕಡೆ ಕಂಪ್ಲೀಟ್ ಆಗಿದೆ. ಇದ್ರ ಒಟ್ಟು ಅಂದಾಜು ವೆಚ್ಚ ಸುಮಾರು 12 ಲಕ್ಷ ರೂಪಾಯಿ. ಸೊ ಇದು ಪ್ರಿಕ್ಯಾಸ್ಟ್ ಟೆಕ್ನಾಲಜಿ ಒಳಗಡೆ ಮಾಡಿರುವಂಥದ್ದು. ಉತ್ಕೃಷ್ಟವಾದಂಥ ಗುಣಮಟ್ಟವನ್ನು ಹೊಂದಿರತಕ್ಕಂಥ ಒಂದು ಬಸ್ ಶೆಲ್ಟರ್. ಇಲ್ಲಿ CCTV ಇದೆ, ಸೋಲಾರ್ ಫೆಸಿಲಿಟಿ ಇದೆ, ಮೊಬೈಲ್ ಪಾಯಿಂಟ್ ಚಾರ್ಜ್ ಮಾಡ್ಕೊಳ್ಳೋದಕ್ಕೆ, ಕಂಪ್ಯೂಟರ್ ಚಾರ್ಜ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಇದನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉನ್ನತೀಕರಣ ಮಾಡಬೇಕು ಅನ್ನೋದನ್ನ ಚಿಂತನೆ ಮಾಡಿದ್ದೀನಿ. ಕೆಲವೊಂದು ಸಲಹೆಗಳು ಸಾರ್ವಜನಿಕರಿಂದ ಬಂದಿದೆ. ಆ ಸಲಹೆಗಳನ್ನ ಮುಂದಿನ ದಿನಗಳಲ್ಲಿ ಅಳವಡಿಸ್ಕೋಬೇಕು ಅಂತ ತೀರ್ಮಾನ ಮಾಡಿದ್ದೀನಿ.
ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ, ಇವತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರು ಹಾಗೂ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಸಂಸದರು ಆದಂಥ ಡಿ.ಕೆ. ಸುರೇಶ್ ರವರ ಅಮೃತ ಹಸ್ತದಿಂದ ಈ ಒಂದು ಬಸ್ ಶೆಲ್ಟರ್ನ ಉದ್ಘಾಟನೆಯನ್ನು ಅವರು ಮಾಡಿರ್ತಕ್ಕಂಥದ್ದು. ಅವರ ಅಭಿವೃದ್ಧಿ ಕೆಲಸಗಳಲ್ಲಿ ಇದು ಒಂದು ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು. ಜನಗಳಿಗೆ ಈ ಒಂದು ಸ್ಥಳದಲ್ಲಿ ಬೆಂಗಳೂರಿಗೆ ಹೋಗ್ಬೇಕಂತ ಸಂದರ್ಭದಲ್ಲಿ ಪ್ರಯಾಣಿಕರಿಗೆ ಭಾಳ ಬಿಸಿಲಿನಲ್ಲೇ ನಿಂತ್ಕೊಳ್ಬೇಕಾಗಿತ್ತು. ಆ ಒಂದು ವಾತಾವರಣದಲ್ಲಿ ಅವ್ರಿಗೆ ಭಾಳ ತೊಂದರೆ ಆಗ್ತಾಯಿತ್ತು ಪ್ರಯಾಣಿಕರಿಗೆ. ಆ ನಿಮಿತ್ತ ಸಾಹೇಬರು ಅದನ್ನು ಮನಗಂಡು ಈ ಒಂದು ಬಸ್ ಶೆಲ್ಟರ್ಗಳನ್ನು ಅನುಷ್ಠಾನಕ್ಕೆ ತಂದಿರತಕ್ಕಂಥದ್ದು. ಇದರಿಂದ ಪ್ರಯಾಣಿಕರಿಗೆ ಒಂದು ನೆರಳಲ್ಲಿ ನಿಂತ್ಕೊಂಡು ಬಸ್ ಬಂದ ನಂತರ ಹತ್ತಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು. ಇದರ ಜೊತೆ ಜೊತೆಯಲ್ಲಿ ಸೋಲಾರ್ ಪ್ಲ್ಯಾಂಟನ್ನು ಕೂಡ ಇದ್ರ ಮೇಲೆ ಹಾಕಿರ್ತಕ್ಕಂಥದ್ದು. ಈ ಸೋಲಾರ್ ವಿದ್ಯುತ್ ಶಕ್ತಿಯಿಂದ ಈ ಒಂದು ಮೊಬೈಲ್ನ ಚಾಲನೆ ಮಾಡ್ತಕ್ಕಂಥದ್ದು, ಚಾರ್ಜ್ ಮಾಡ್ಕೊಳ್ತಕ್ಕಂಥದ್ದು ಒಂದು ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿದೆ. ಇದೇ ರೀತಿ ಒಂದು ಟೈಮಿಂಗನ್ನು ಕೂಡ ಇದರಲ್ಲಿ ನೋಡ್ಕೊಳ್ಳಿಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರ ಈ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಮತ್ತೊಮ್ಮೆ ಎಲ್ಲ ಜನಗಳನ್ನು ಕೂಡ ಅವರನ್ನು ಪ್ರೀತಿಪಟ್ಟು ಮತ್ತೊಮ್ಮೆ ಆಯ್ಕೆ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿನಲ್ಲಿ ಇರ್ತಕ್ಕಂಥದ್ದು. ಅಭಿವೃದ್ಧಿಯೇ ಡಿ.ಕೆ. ಸುರೇಶ್ರವರ ಒಂದು ಹೆಸರು. ಅವರ ಹೆಸರು ಯಾವಾಗಲೂ ಕೂಡ ಇದೇ ರೀತಿ ಇರಲಿ. ಎಲ್ಲ ಜನತೆಯೂ ಕೂಡ ಅವರಿಗೆ ಇದು ಮುಂದಿನ ಚುನಾವಣೆಯಲ್ಲೂ ಕೂಡ ಅವರಿಗೆ ಆಶೀರ್ವಾದ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ನಾನು ಕೇಳ್ಕೊಳ್ತೇನೆ. ಎಲ್ಲರೂ.